Rahul Gandhi ಹೊರತುಪಡಿಸಿ ಬೇರೆ ಯಾರೂ ತೀರ್ಮಾನ ಮಾಡೋಕ್ಕೆ ಆಗಲ್ಲ. ಒಂದೊಮ್ಮೆ ರಾಹುಲ್ ಗಾಂಧಿ ಏನಾದರೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಹೇಳಿದ್ರೆ ನಾನು ಬಿಟ್ಕೊಡ್ತೀನಿ, ಅದಕ್ಕೆ ತಕರಾರು ಮಾಡಲ್ಲ. ನನ್ನನ್ನು ಬಿಟ್ಟು ಇವರು ಬೇರೇನೋ ಮಾತಾಡ್ಕೊಂಡಿದ್ದಾರೆ, ಬೇರೆ ಯಾವುದೋ ರೀತಿಯಲ್ಲಿ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಬೇಸರ ರಾಹುಲ್ ಗಾಂಧಿ ಅವ್ರಿಗಾಗಿದೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharanish Bookanakere. DCM DK Shivakumar at any cost ಮುಖ್ಯಮಂತ್ರಿ ಆಗಲೇಬೇಕು ಅಂತ ಅವರ ಹತ್ರ ಇರುವಂತಹ ಎಲ್ಲ ಅಸ್ತ್ರಗಳನ್ನ ಬಳಸ್ತಾ ಇದ್ರು. ಆದರೆ ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗೋದು ಅಷ್ಟು ಸುಲಭ ಅಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂದ್ರೆ ಈ ಮುಖ್ಯಮಂತ್ರಿ ಇಶ್ಯೂ ಇದೆಯಲ್ಲ, ಇದು ಸೆಟ್ಲ್ ಆಗಬೇಕು ಅಂದ್ರೆ ಅದು ರಾಹುಲ್ ಗಾಂಧಿಯವರ ತೀರ್ಮಾನದಿಂದ ಮಾತ್ರ ಸಾಧ್ಯ. ಹಾಗಾಗಿ ರಾಹುಲ್ ಗಾಂಧಿಯವರ ನಿಲುವು ಏನು ಕರ್ನಾಟಕದ ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅವರನ್ನು ಬದಲಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ DK Shivakumar ಅವರನ್ನ ಪರಿಗಣಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಚರ್ಚೆಗಳು ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಿದ್ದಾವೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಇಬ್ರಿಗೂ ಕೂಡ ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದು ಒಬ್ಬರಿಗೊಬ್ಬರು ಸಮಾಲೋಚನೆ ನಡೆಸ್ಕೊಂಡು ಒಂದು ತೀರ್ಮಾನಕ್ಕೆ ಬನ್ನಿ, ಆಮೇಲೆ ಹೈಕಮಾಂಡ್ ಅಂತಿಮ ತೀರ್ಮಾನವನ್ನು ಮಾಡುತ್ತೆ ಅನ್ನುವಂಥ ಸಂದೇಶವನ್ನು ಕಳಿಸಿತ್ತು. ಹಾಗಾಗಿ ಇಬ್ಬರು ಕೂಡ ಸಮಾಲೋಚನೆಯನ್ನು ನಡೆಸಿದ್ದಾರೆ, ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿದ್ದಾರೆ. ಆದರೆ ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಇಬ್ಬರೂ ಕೂಡ ತಮ್ಮ ನಿಲುವನ್ನು ಸಡಿಲಿಸಿಲ್ಲ. ಸಿದ್ದರಾಮಯ್ಯವರು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ, ಹಾಗಾಗಿ ನಾನ್ಯಾಕೆ ಕುರ್ಚಿ ಬಿಟ್ಕೊಡ್ಬೇಕು ಅನ್ನುವಂತಹ ನಿಲುವನ್ನು ಹೇಳಿದ್ದಾರೆ. DK Shivakumar ಅವರು ನಾನು ಪಕ್ಷಕ್ಕಾಗಿ ಕೆಲಸ ಮಾಡಿದ್ದೀನಿ, ನನಗೆ ಮುಖ್ಯಮಂತ್ರಿ ಪಟ್ಟ ಬೇಕು ಅಂತ ಅವ್ರ ಪಟ್ಟನ್ನು ಹಾಕಿದ್ದಾರೆ. ಈಗ ರಾಹುಲ್ ಗಾಂಧಿ ಹೊರತುಪಡಿಸಿ ಬೇರೆ ಯಾರೂ ತೀರ್ಮಾನ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ರಾಹುಲ್ ಗಾಂಧಿಯವರ ನಿಲುವೇನು ಅನ್ನೋದು ಬಹಳ ಬಹಳ ಕುತೂಹಲಕಾರಿ ಸಂಗತಿ. ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮುಖ್ಯಮಂತ್ರಿ ಬದಲಾವಣೆ, ನಾಯಕತ್ವ ಬದಲಾವಣೆ ಎನ್ನುವಂಥ ವಿಷಯ ನಿನ್ನೆ ಮೊನ್ನೆ ಉಟ್ಕೊಂಡಿದ್ದಲ್ಲ. ಸರ್ಕಾರ ಬಂದು ವಸ್ತ್ರಲ್ಲೇ ಈ ವಿಷಯ ಶುರುವಾಯಿತು. ಇದ್ರ ಬಗ್ಗೆ ಒಂದಂತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗ ಕಳವಳವನ್ನಗೊಂಡಿತ್ತು, ಯಾಕೆ ಹಿಂಗಾಗ್ತಾ ಇದೆ ಅಂತ. ಅದರಿಂದಾಗಿ ಸಚಿವರಾದಂತಹ Zameer Ahmed Khan, MB Patil, doctor G Parameshwar, KN Rajanna ಆಗ ಮಂತ್ರಿ ಆಗಿದ್ರು. ಇವರೆಲ್ಲ ಒಂದ್ಸಲ ಸಿದ್ದರಾಮಯ್ಯ ಅವರನ್ನ ಅಡ್ಡ ಹಾಕ್ಕೊಂಡು, ಅಕ್ಷರಶಃ ಅಡ್ಡ ಹಾಕ್ಕೊಂಡು ಪ್ರತ್ಯೇಕವಾಗಿ ರೂಮಿಗೆ ಕರ್ಕೊಂಡೋಗಿ ಕೇಳಿದ್ದಾರೆ, ನಿಮ್ಮ ಕತೆ ಮುಗಿದೋಯ್ತು ಸ್ವಾಮಿ, ನಮ್ದೇನು ಮುಖ್ಯಮಂತ್ರಿ ಬದಲಾವಣೆ ಆಗತ್ತಾ ಇಲ್ವಾ, ಅಧಿಕಾರ ಹಸ್ತಾಂತರದ ಚರ್ಚೆ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆಯಾ ಇಲ್ವಾ, ಒಪ್ಪಂದ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೇಳಿದರೆ, ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರಂತೆ. ಏನಪ್ಪಾ ಅಂದ್ರೆ, ರಾಹುಲ್ ಗಾಂಧಿ ಅವರಾಗ್ಲಿ, ಸೋನಿಯಾ ಗಾಂಧಿ ಅವರಾಗ್ಲಿ, ಪ್ರಿಯಾಂಕ್ ಗಾಂಧಿ ಅವರಾಗ್ಲಿ, ಯಾರೂ ಕೂಡ ನನಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ ಅನ್ನುವಂಥ ಮಾತನ್ನ ಹೇಳಿಲ್ಲ. ಇಷ್ಟಕ್ಕೂ ಮೀರಿ ಯಾವುದೋ ಸಂದರ್ಭದಲ್ಲಿ ಬದಲಾದಂತಹ ರಾಜಕೀಯ ಪರಿಸ್ಥಿತಿಯಲ್ಲಿ ಒಂದೊಮ್ಮೆ ರಾಹುಲ್ ಗಾಂಧಿ ಏನಾದರೂ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಹೇಳಿದ್ರೆ ನಾನು ಬಿಟ್ಕೊಡ್ತೀನಿ, ಅದಕ್ಕೆ ತಕರಾರು ಮಾಡಲ್ಲ, ಮಾಡ್ಲಿಕ್ಕೂ ಆಗಲ್ಲ ನಾನು ಅಂತ ಹೇಳಿದ್ರಂತೆ. ಹಾಗಿದ್ರೆ ಈ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ ಈಗ ಚರ್ಚೆ ಆಗ್ತಿದೆಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅಂತ DK Shivakumar ಮತ್ತು ಅವರ ಸಹೋದರ DK Suresh ದಾಳವನ್ನು ಉರುಳಿಸ್ತಿದಾರಲ್ಲ, ಇದು ಈ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದ್ದಲ್ಲಿ ಅನ್ನುವಂಥದ್ದನ್ನು ನೋಡಿದ್ರೆ ರಾಹುಲ್ ಗಾಂಧಿ ಸಮ್ಮುಖದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಈ ಥರದ್ದೇನೂ ಆಗಿಲ್ಲ. ಅದಾದ್ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ, KC Venugopal, Randeep Singh Surjewala ಇದ್ದಂತಹ ಸಭೆಯಲ್ಲಿ, ಒಂದು ಪ್ರತ್ಯೇಕವಾದ ಸಭೆಯಲ್ಲಿ DK Shivakumar ಎಂದಿನಂತೆ, ಅಫ್ಕೋರ್ಸ್ ಅವ್ರು ತಪ್ಪಲ್ಲ, ಅವ್ರಿಗೆ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅನ್ಸಿತ್ತು, ಅವ್ರು ಕೇಳಿದ್ರು, ಆ ನಿಲುವನ್ನ ಆಗ್ಲೇನೆ ಪ್ರತಿಪಾದಿಸಿದ್ರು. ಆಗ ಮುಂದೆ ನೋಡೋಣ ಅಂತ ಹೇಳಿದ್ರಂತೆ. ಯಾರು? KC Venugopal ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಾಯಿಂದ ಆ ಮಾತು ಬಂದಿದೆ ಅನ್ನೋದ್ರ ಬಗ್ಗೆ ಖಚಿತತೆ ಇಲ್ಲ. ಸೊ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ನೋಡೋಣ ಅಂತ ಹೇಳಿದ ಮಾತನ್ನ DK Shivakumar ಒಪ್ಪಿದರೆ, ಅಂದ್ರೆ ಅದನ್ನೇ ಅಧಿಕಾರ ಹಂಚಿಕೆಯ ಒಪ್ಪಂದ ಅಂತೇಳಿ ಪರಿಗಣಿಸಿದರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನೀವು ನೋಡೋಣ ಅಂತ ಹೇಳಿದ್ರಿ, let see ಅಂತ ಹೇಳಿದ್ರಿ, ಈಗ ನೋಡಿ, ಪರಿಶೀಲಿಸಿ, ಅಧಿಕಾರ ಹಂಚಿಕೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳಿ ಅನ್ನುವಂತಹ ಒತ್ತಡವನ್ನ DK Shivakumar high command ಮೇಲೆ ಹಾಕಿದ್ದಾರೆ. ಈ ವಿಷಯ ಈಗ ರಾಹುಲ್ ಗಾಂಧಿ ಅವರಿಗೆ ರೀಚ್ ಆಗಿದೆ. ಅಂದ್ರೆ ನನ್ನನ್ನು ಬಿಟ್ಟು ಇವ್ರು ಬೇರೇನೋ ಮಾತಾಡ್ಕೊಂಡಿದ್ದಾರೆ, ಬೇರೆ ಯಾವುದೋ ರೀತಿಯಲ್ಲಿ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಬೇಸರ ರಾಹುಲ್ ಗಾಂಧಿ ಅವ್ರಿಗಾಗಿದೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಅದೇ ಕಾರಣಕ್ಕೆ DK Shivakumar ಅವರು ಕಳೆದ 3 ತಿಂಗಳಿಂದ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಭೇಟಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಬಿಹಾರದ ಚುನಾವಣಾ ಸಂದರ್ಭದಲ್ಲಿ ಎಲ್ಲರೆದುರಿಗೆ ಹೋಗಿ ಭೇಟಿ ಮಾಡಿದ್ದಾರೆ, ಪರ್ಸನಲ್ ಆಗಿ ಹೋಗಿ ಭೇಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂದ್ರೆ ರಾಹುಲ್ ಗಾಂಧಿ ಅವರು ಆ ಭೇಟಿಗೆ ಅವಕಾಶವನ್ನ ಕೊಡ್ತಿಲ್ಲ.
ಇದಕ್ಕೆ ಸಂಬಂಧಪಟ್ಟಂತೆ KC Venugopal ಅವ್ರ ಜೊತೆಗೂ ಸಮಥಿಂಗ್ ಏನೋ ಪ್ರಾಬ್ಲಮ್ ಆಗಿರಬೇಕು. ಅದರಿಂದಾಗಿ KC Venugopal ಕೂಡ DK Shivakumar ಅವರನ್ನ ಅವಾಯ್ಡ್ ಮಾಡ್ಕೊಳ್ತಿದ್ದಾರೆ. DK Shivakumar ಅವರಿಗೆ KC Venugopal ಅವರನ್ನು ಕೂಡ ಭೇಟಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತೀವಲ್ಲ ನಾವು, ಆ ರೀತಿ ಆಗಿದೆ. ಏನೇ ಡಿಸಿಷನ್ ಆಗಬೇಕು ಅಂದರೂ ಮಲ್ಲಿಕಾರ್ಜುನ್ ಖರ್ಗೆ ಅವರು, KC Venugopal ಮತ್ತು ರಾಹುಲ್ ಗಾಂಧಿ ತೀರ್ಮಾನ ಮಾಡ್ತಾರೆ ಹೊರತು ರಣದೀಪ್ ಸಿಂಗ್ ಸುರ್ಜೇವಾಲಾ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಪರಿಸ್ಥಿತಿ ಇದ್ದಾರೆ. ಅದರಿಂದಾಗಿ DK Shivakumar ಈಗ KC Venugopal ಅವ್ರನ್ನ ಭೇಟಿ ಮಾಡಲಿಕ್ಕೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ್ಮೇಲೂ ನೋಡಿ ಏನಾಗ್ತಾ ಇದೆ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮತ್ತು DK Shivakumar ಅವ್ರಿಗೆ ಇಬ್ಬರಿಗೂ ಕೂಡ ನೀವೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಸಮಾಲೋಚನೆ ನಡೆಸಿ ಒಂದು ಹಂತದ ತೀರ್ಮಾನವನ್ನ ತೆಗೆದುಕೊಳ್ಳಿ, ಆಮೇಲೆ ಅಂತಿಮ ತೀರ್ಮಾನವನ್ನ ಕಾಂಗ್ರೆಸ್ ಹೈಕಮಾಂಡ್ ತಗೊಳ್ತೊಳುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈಗಲೂ ಕೂಡ ಸಂಪೂರ್ಣವಾಗಿ ತಾನು ಜವಾಬ್ದಾರಿ ಹೊರಲಿಕ್ಕೆ ಸಿದ್ಧ ಇಲ್ಲ, ನಾನೇ ವಿಷಯವನ್ನ ಬಗೆಹರಿಸ್ತೀನಿ ಅಂತ ಹೇಳಲಿಕ್ಕೆ ಸಿದ್ಧ ಇಲ್ಲ. ಹೆಚ್ಚು ಕಡಿಮೆ ಒಂದು ವಾರದಿಂದ ಬಹಳ ತೀವ್ರತರವಾದಂತಹ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಸಿದ್ದರಾಮಯ್ಯ ಮತ್ತು DK Shivakumar ಈ ವರ್ಲ್ಡ್ ವಾರ್ ಅನ್ನ ನಡೆಸಿದ್ರು. ಅಂದ್ರೆ ಕೊಟ್ಟ ಮಾತಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಕೂಡ ವಿರುದ್ಧ ದಿಕ್ಕಿನಲ್ಲಿ ಟ್ವೀಟ್ ಅನ್ನ ಮಾಡಿ ತಮ್ಮ ಭಿನ್ನಾಭಿಪ್ರಾಯವನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆ ಹಂತಕ್ಕೆ ಹೋಗಿದೆ. ಆದ್ರೂ ಕೂಡ ಹೈಕಮಾಂಡ್ ಬನ್ನಿ ದೆಹಲಿಗೆ ನಾವು ಮಾತಾಡ್ತೀವಿ ಅಂತ ಹೇಳ್ತಿಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದೆ, ನೀವೇ ಮಾತಾಡ್ಕೊಳ್ಳಿ ಅಂತ ಹೇಳ್ತಿದೆ. ಯಾಕಪ್ಪ ಅಂದ್ರೆ Rahul Gandhi is not interested ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ರಾಹುಲ್ ಗಾಂಧಿ ಅವರು ಮಧ್ಯಸ್ಥಿಕೆ ವಹಿಸದೆ ಈ ಸಮಸ್ಯೆ ಬಗೆಹರಿಯಲ್ಲ. ರಾಹುಲ್ ಗಾಂಧಿ ಅವರಿಗೆ ಇಲ್ಲಾಗಿರುವಂತಹ ಬೆಳವಣಿಗೆಗಳು ಸಮಾಧಾನ ಆಗಿಲ್ಲ. ಸೊ ಅದರಿಂದಾಗಿ DK Shivakumar ಕಥೆ ಏನು ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. KC Venugopal, Mallikarjun Kharge, Randeep Singh Surjewala ಇವರನ್ನ ಆಯ್ತು ನೀವೇ ಏನಾದರೂ ಮಾಡಿ ಅಂತ ಹೇಳ್ಬೋದು. ಆದರೆ ಅವ್ರ ಮೂರು ಜನ ಮಾತನ್ನ ಸಿದ್ದರಾಮಯ್ಯ ಅವರಾಗ್ಲಿ DK Shivakumar ಆಗ್ಲಿ ಕೇಳ್ತಾರೆ ಅಂತ ಏನ್ ಗ್ಯಾರಂಟಿ? ಕೇಳ್ಬಿಟ್ಟು ಆಯ್ತು ಓಕೆ ಅಂತ ಹೇಳ್ತಾರೆ ಅಂತ ಏನ್ ಗ್ಯಾರಂಟಿ? ಫೈನಲಿ ರಾಹುಲ್ ಗಾಂಧಿ ಅವರು ಇಂಟರ್ವ್ಯೂನ ಆಗ್ಲೇಬೇಕು. ಆದರೆ ಅವರು ನನ್ನನ್ನು ಬಿಟ್ಟು ಇವ್ರು ಬೇರೆ ಏನೋ ಮಾತಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಇದರ ಪರಿಣಾಮ DK Shivakumar ಅವ್ರ ಕತೆ ಏನು ಅಂತ. ಯಾಕೆಂದ್ರೆ ಸ್ಟೇಟಸ್ ಕೋ ಅಂತ ಹಂಗೇನಾದ್ರೂ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅದು ಆಬ್ವಿಯಸ್ಲಿ ಸಿದ್ದರಾಮಯ್ಯ ಅವ್ರಿಗೆ ಲಾಭ ಆಗುತ್ತೆ, ಲಾಸ್ ಆಗೋದು DK Shivakumar ಅವ್ರಿಗೆ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಿರೋದು DK Shivakumar ಅವರ ಕತೆ ಏನು ಅಂತ. ವೀಕ್ಷಕರೇ, ಈಗ ನಿಮ್ಮ ಅಭಿಪ್ರಾಯನ ತಿಳಿಸಿ. ಕಾಂಗ್ರೆಸ್ ಹೈಕಮಾಂಡ್ನ ಈ ವರ್ಷಗಳು ಅಥವಾ ಬೇಜವಾಬ್ದಾರಿತನಗಳು ಅಥವಾ DK Shivakumar ಅವರ ಪಟ್ಟಾಗ್ತಿರೋದು, ಸಿದ್ದರಾಮಯ್ಯ ಅವರ ನಿಲುವು, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಜೊತೆಗೆ ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.